ಿ ಹಬ್ಬದ ಶುಭಾಶಯಗಳು ಈ ವರ್ಷ ಆದರೂ ನಮ್ಮೆಲ್ಲರೂ ಕೂಡ ಮಳೆ ಬಂದು ಒಂದು ವರ್ಷ ಒಳ್ಳೆ ಬೆಳೆ ಆಗ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಸುಮಾರು ಇನ್ನೂರಕ್ಕೂ ಹೆಚ್ಚು ತಾಲೂಕುಗಳನ್ನು ಬರಗಾಲ ಅಂತೇಳಿ ನಾವು ಘೋಷಣೆ ಮಾಡೋದು ವರ್ಷ ಈ ವರ್ಷ ಅದು ವಾಪಸ್ ಮತ್ತೆ ಬರಬಾರದು ರೈತರ ಬದುಕು ಹಸನಾಗಬೇಕು ಮಳೆ ಬೆಳೆಗಳ ಸುದ್ದಿ ದಿನ ಇವತ್ತು ಸೊ ನಾವೆಲ್ಲ ಭಗವಂತನಲ್ಲಿ ಈಶ್ವರನಲ್ಲಿ ಪ್ರಾರ್ಥನೆ ಮಾಡೋಣ ಎರಡೇ ಇನ್ನೊಂದು ಇಪ್ಪತ್ತೊಂದನೇ ತಾರೀಕು ನಾಲ್ಕು ಗಂಟೆಗೆ ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂತೆ ನಮ್ಮ ಎಲೆಕ್ಷನ್ ಕಮಿಟಿ ಮೀಟಿಂಗನ್ನು ಕರಿತಾ ಇದ್ದೀವಿ ನಮ್ಮ ಸೆಂಟ್ರಲ್ ಅಬ್ಸರ್ವಸ್ ಬರ್ತಾರೆ ನಮ್ಮ ಏನು ಮಂತ್ರಿಗಳು ಜಿಲ್ಲೆಗಳಿಗೆಲ್ಲ ಹೋಗಿ ಏನು ಒಂದು ಪ್ರಪೋಸಲ್ ಸಬ್ಮಿಟ್ ಮಾಡಿದ್ದಾರೆ ಅದರ ಬಗ್ಗೆ ಚರ್ಚೆ ಮಾಡಿ ನಮ್ಮ ಕ್ಯಾಂಡಿಡೇಟ್ಗಳನ್ನ ಆದಷ್ಟು ಜಲ್ದಿ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಇಟ್ಕೊಂಡಿದ್ದೇವೆ ಇಪ್ಪತ್ತೊಂದನೇ ತಾರೀಕು ಮಂಗಳೂರಿನಲ್ಲಿ ಕಾರ್ಯಕರ್ತರ ಸಮಾವೇಶ ಇಟ್ಕೊಂಡಿದ್ದೇವೆ ಹತ್ತೊಂಬತ್ತು ನಾಲ್ಕನೇ ತಾರೀಕು ಕಾಂಗ್ರೆಸ್ ಕಚೇರಿ ನಮ್ಮ ಇಂದಿರಾ ಭವನದಲ್ಲಿ ಆ ಸಭೆಯನ್ನು ಎಲೆಕ್ಷನ್ ಕಮಿಟಿ ಮೆಂಬರ್ಸ್ ಯಾರು ಹಿಂದೆ ನಾವು ನಾಮಿನೇಟ್ ಮಾಡಿದ್ರು ಅವ್ರದ್ದು ಮೀಟಿಂಗನ್ನು ನಮ್ಮ ಪಾರ್ಲಿಮೆಂಟ್ ಕ್ಯಾಬಿನೇಟ್ ಫೈನಲ್ಸ್ ಮಾಡ್ತೀವಿ ಸರ್ ಸಂಕ್ರಾಂತಿ ಗಿಫ್ಟ್ ನಿಗಮ ಮಂಡಳಿ ಆಗ್ಬೋದು ಯಾವ ಗಳಿಗೆ ಬೇಕಾದ್ರು ಆಗ್ಬೋದು

ಹೆಲ್ತ್ ಏಕೆಂದರೆ ಯಾರು ಮಾನಸಿಕವಾಗಿ ಸ್ಥಿರ ಇರೋದು ಯಾರು ಮಾತಾಡೋಕೆ ಹೋಗಲ್ಲ ಬಹುಶಃ ಅವ್ರ ನೀಡ್ಗಳೇ ಗೊತ್ತಾಗಿದೆ ಇದು ಮಾತಾಡೋದು ತಪ್ಪು ಗೊತ್ತಾಗಿದೆ ಅದೊಂದು ಒಳ್ಳೆ ಬೆಳವಣಿಗೆ ಕೂಡಲೇ ಅವ್ರ ಹೆಲ್ತ್ ಬಗ್ಗೆ ಕಮ್ಮ So please repeat that yeah, in English so, no, Sir, on Ananth Kumar Hegde, please Sir, English only. Kumar has lost his health violence, balance. I just, try. I appeal to the leaders of the BJP that they care of his health, they get it an that they check what is his problem, problem I am very really happy, at least the leaders have the basic common sense, now they have understood what Mr. Ananth Kumar Hegde is speaking is not right. Hmm. ಿದ್ದಾರೆ ಅಜ್ಜಿ ಒಂದು ದಾವಣಗೆರೆಯಲ್ಲಿ ಮಾಚಾಸನಕ್ಕೆ ಐದು ಕಿಲೋಮೀಟರ್ ನಡ್ಕೊಂಡು ಹೋಗಿದೆ ಗ್ಯಾರಂಟಿ ಗ್ಯಾರಂಟಿ ಅಂತಾರೆ ಅಜ್ಜಿಗೆ ಮಾಶಾಸ್ಮೆ ಕೊಡಲಿಕ್ಕೆ ಸರ್ಕಾರ ಕೈಲಿ ಆಗ್ತಾ ಇಲ್ಲ ಅಂತ ಕುಮಾರಸ್ವಾಮಿ ಮಾಡಿದ್ದಾರೆ ರಾಜ್ಯದ ಜಲಾಶಯಗಳ ನೀರು ಕಡಿಮೆ ಇದೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ